Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಮೂರು ಆಯಾಮಗಳ ಜ್ಯಾಮಿತಿಯ ಆಕೃತಿಗಳು ಅಂತ ಹೇಳಿದರೆ ತ್ರೀ ಡಿ ಶೇಪ್ಸ್ ಅಂತ ಹೇಳ್ತೀವಿ. ಸೊ ಟೂ ಡಿ ಅಂತ ಹೇಳಿದಾಗ ಟೂ ಡಿ ಶೇಪ್ಸನ್ನು ನೋಡ್ತಾ ಹೋದ್ವಿ. ಯಾವುದ್ಯಾವ್ದು ಅಂತ ಹೇಳಿದ್ರೆ ಆಯತ ಆಗಿರ್ಬೋದು ಅಥವಾ ಈ ಒಂದು ಚೌಕ ಆಗಿರ್ಬೋದು, ಚೌಕ, ಆಯತ, ತ್ರಾಪಿಜ್ಯ, ಸೊ ವಜ್ರಾಕೃತಿ ಇವೆಲ್ಲ ನೋಡ್ತಾ ಹೋದ್ವಿ. ಚತುರ್ಭುಜ ಆಗಿರಬಹುದು. ಇದು ಲಾಸ್ಟ್ ಒಂದು ಕ್ಲಾಸಲ್ಲಿ ನೋಡಿದ ತ್ರಿಭುಜ ಆಗಿರ್ಬೋದು. ಅದೇ ರೀತಿ ಈಗ ತ್ರೀ ಡಿ ಅಂತ ಹೇಳಿದಾಗ ತ್ರೀ ಡಿ ಶೇಪ್ಸ್ನ ಮೂರು ಆಯಾಮಗಳ ಜ್ಯಾಮಿತಿಯ ಒಂದು ಲಕ್ಷಣಗಳು, ಆಕೃತಿಗಳು, ಅದರ ಒಂದು ಫಾರ್ಮುಲಾಸ್ಗಳನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇದು ಬಂದು ರೇಖಾಗಣಿತ ಜಾಮಿಟ್ರಿಗೆ ಸಂಬಂಧಪಟ್ಟಂಥ ಒಂದು ಟಾಪಿಕ್ ಅಥವಾ ಕಂಟೆಂಟ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ಫಸ್ಟ್ ನಾವು ನೋಡ್ತಾ ಹೋದರೆ ಮೂರು ಆಯಾಮದ ಸರಳ ಜ್ಯಾಮಿತಿಯ ಆಕೃತಿಗಳು ನಾವು ನೋಡ್ತಾ ಹೋಗ್ತೀವಿ. ಮೇಲ್ನೋ ಮೇಲ್ಭಾಗದ ನೋಟ ಮತ್ತು ಪಾರ್ಶ್ವ ನೋಟಗಳನ್ನು ಒಳಗೊಂಡಿರುತ್ತೆ. ಪಾರ್ಶ್ವ ಮೀನ್ಸ್ ಸೈಡಲ್ಲಿ ಬರ್ತಕ್ಕಂಥದ್ದು, ಮೇಲ್ಭಾಗದ ನೋಟ ಅಂದರೆ ಫುಲ್ ಕವರಾಗಿ ನೋಡ್ತಕ್ಕಂಥದ್ದಾಗಿರುತ್ತೆ. ಜ್ಯಾಮಿತಿಯು ಗಣಿತಶಾಸ್ತ್ರದ ಪ್ರಾಯೋಗಿಕ ವಿಭಾಗಗಳಲ್ಲಿ ಒಂದಾಗಿದ್ದು ಸ್ನೇಹಿತರೆ, ಇದನ್ನೆಲ್ಲ ನೋಡ್ತಾ ಹೋದರೆ ನಿಮಗೆ ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಈ ಒಂದು ಜ್ಯಾಮಿತಿಯ ನಾವು ಎರಡು ರೀತಿಯಲ್ಲಿ ವಿಂಗಡಿಸ್ತಾ ಹೋಗ್ತೀವಿ. ಒಂದು ಸಮತಲ, ಇನ್ನೊಂದು ಘನ ಜ್ಯಾಮಿತಿ ಅಂತಕ್ಕಂಥದ್ದು. ಸಮತಲ ಜ್ಯಾಮಿತಿಯು ರೇಖೆಗಳು, ವಜ್ರಾಕೃತಿ, ಬಹುಭುಜಾಕೃತಿಗಳು ಇತ್ಯಾದಿಗಳಿಂದ ಸಮತಟ್ಟಾದ ಆಕಾರದೊಂದಿಗೆ ವ್ಯವಹರಿಸುತ್ತೆ ಅಂತ ಹೇಳಿದರೆ, ಈಗ ಆಲ್ರೆಡಿ ನಾವು ಇದು ಲಾಸ್ಟ್ ಕ್ಲಾಸ್ ನೋಡಿದ್ವಿ ಸ್ನೇಹಿತರೆ. ಸೊ ಟೂ ಡಿ ಶೇಪ್ಸ್ ಆಗಿರ್ಬೋದು ಅಂತ ಏನು ಹೇಳ್ತೀವೋ ಸಮತಲ ಜ್ಯಾಮಿತಿ ಅಂತ ಹೇಳ್ತಾ ಇದ್ದಾಗೆ ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ದೀವಿ. ಸೊ ಅದನ್ನು ಈಗ ಸ್ಕಿಪ್ ಮಾಡ್ತಾ ಹೋಗ್ತೀನಿ, ಮುಂದೆ ಹೋಗೋಣ. ತ್ರೀ ಡಿ ಶೇಪ್ಸ್ ಏನು ಬರುತ್ತೆ ಅಂತ ನೋಡೋದಾದರೆ ಘನ ಜ್ಯಾಮಿತಿಯ ಅಂತಕ್ಕಂಥದ್ದು ಸಿಲಿಂಡರ್ಗಳು, ಘನಗಳು, ಗೋಳಗಳು ಇತ್ಯಾದಿಗಳನ್ನು ಮೂರು ಆಯಾಮಗಳ ಆಕಾರಗಳನ್ನು ವಸ್ತುಗಳನ್ನು ಒಳಗೊಂಡಿರುತ್ತದೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಘನ, ಆಯತ ಘನ, ಸಿಲಿಂಡರ್, ಗೋಳ. ಸೊ ನಿಮ್ಗೆ ಹೇಳಬೇಕಂತ ಅಂದರೆ ಇಲ್ಲಿದೆ ನೋಡಿ, ಇದನ್ನು ನಾವು ಘನ ಅಂತ ಕರಿತೀವಿ. ಸೊ ಈಗ ಈ ಒಂದು ಘನ ಏನಿದೆಯೋ ಇದರ ಒಂದು ಟೂ ಡಿ ಶೇಪ್ ಬಂದು ಇದನ್ನು ನಾವು ಚೌಕ ಅಂತ ಕರಿತೀವಿ, ಹೌದಲ್ವಾ? ಸೊ ಚೌಕ ಬಂದು ಇದು ಸಮತಲಾಕೃತಿ, ಒಂದು ಪೇಜ್ ಮೇಲೆ ಜಸ್ಟ್ ಈ ರೀತಿ ಮಾತ್ರ ಇದೆ. ಬಟ್ ಘನ ಅಂತಕ್ಕಂಥದ್ದು ಅಲ್ಲಿ ಏನಾಗಿರುತ್ತೆ ಅಂದರೆ ಫೇಸ್ಗಳನ್ನು ಒಳಗೊಂಡಿರುತ್ತೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಫೇಸ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಆ್ಯಂಡ್ ಅದು ಏನಂತ ಹೇಳಿದ್ರೆ ಆಕೃತಿ ಟೈಪಲ್ಲಿರುತ್ತೆ, ಮಾದರಿ ಒಂದು ಆ ಚಿತ್ರ ಅಂತಕ್ಕಂಥದ್ದು ಬರೋದಿಲ್ಲ. ಸೊ ಅದು ಟೋಟಲ್ ನಾವು ಸಮತಟ್ಟಾದ ಅಥವಾ ಪಾರ್ಶ್ವ ನೋಟಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ, ಮೇಲ್ಭಾಗದ ನೋಟ ನೋಡಬಹುದಾಗಿರುತ್ತೆ. ಓಕೆ, ಸೊ ಅಂತ ನಾವು ತ್ರೀ ಡಿ ಮಾದರಿ ಅಂತ ಹೇಳ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ಸುತ್ತಮುತ್ತ ಅನೇಕ ಮೂರು ಆಯಾಮಗಳ ಆಕೃತಿಗಳನ್ನು ನೋಡ್ತೀವಿ. ಉದಾಹರಣೆಗೆ ಪುಸ್ತಕ ಆಗಿರ್ಬೋದು, ಚೆಂಡು, ಐಸ್ ಕ್ರೀಮು, ಕೋನು. ಸೊ ಇವೆಲ್ಲ ನೋಡ್ತಾ ಹೋದಾಗ ಇಟ್ ಇಲ್ಲಿ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಫುಲ್ಲು ಇನ್ನು ಹಿಂದೆ ಮುಂದೆ ಮೇಲೆ ಕೆಳಗಡೆ ಪಕ್ಕ ಅಕ್ಕಪಕ್ಕ ಇದೆಲ್ಲ ಫುಲ್ ನಾವು ನೋಡ್ತಾ ಹೋಗ್ತೀವಿ. ಸೊ ಅದನ್ನು ನಾವು ತ್ರೀ ಡಿ ಶೇಪ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಒಂದು ಶೀಟ್ ತೊಗೊಂಡ್ರೆ ನಾವು ಅದು ಟೂ ಡಿ ಅಂತ ಹೇಳ್ಬೋದು. ಯಾಕಂದರೆ ಅದಕ್ಕೆ ಸೈಡ್ಗಳಾಗಲಿ ಅಥವಾ ಮೇಲ್ಗಡೆ ಮುಖಗಳಾಗಲಿ ಜಸ್ಟ್ ಎರಡು ಮುಖ ಮಾತ್ರ ಇರುತ್ತೆ. ಸೊ ಹೌದಲ್ವಾ? ಸೊ ಅದನ್ನು ನಾವು ಟೂ ಡಿ ಅಂತ ಹೇಳ್ತೀವಿ. ತ್ರೀ ಡಿ ಅಂತ ಹೇಳಿದಾಗ ಅಲ್ಲಿ ಕಂಪ್ಲೀಟಾಗಿ ಏನಾಗುತ್ತೆ, ಒಂದು ವಸ್ತುವಿನ ಆಕಾರ ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಸೊ ನೋಡ್ತಾ ಹೋದರೆ ಜ್ಯಾಮಿತಿಯಲ್ಲಿ ಮೂರು ಆಯಾಮದ ಆಕಾರವನ್ನು ಘನ ಆಕೃತಿ ಅಥವಾ ಮೂರು ಆಯಾಮಗಳನ್ನು ಹೊಂದಿರತಕ್ಕಂಥ ವಸ್ತು ಅಥವಾ ಆಕಾರ ಎಂದು ವ್ಯಾಖ್ಯಾನಿಸಲಾಗುತ್ತೆ. ಸೊ ಅದರಲ್ಲಿ ಉದ್ದ, ಅಗಲ ಮತ್ತು ಎತ್ತರ ಇರುತ್ತೆ. ಟೂ ಡಿನಲ್ಲಿ ಏನಾಗುತ್ತೆ, ಉದ್ದ ಮತ್ತು ಅಗಲ ಮಾತ್ರ ಕಂಡುಬರುತ್ತೆ. ಉದ್ದ ಇಂಟು ಅಗಲ ಅಂತ ನಾವು ಹೇಳ್ತೀವಿ. ಆ್ಯಂಡ್ ತ್ರೀ ಡಿಲಿ ಉದ್ದ, ಅಗಲ ಮತ್ತು ಎತ್ತರ ಮೂರು ಸಹ ಸೇರ್ಕೊಳ್ತಾ ಹೋಗುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಇದ್ರ ಪ್ರಕಾರ ನೋಡ್ತಾ ಹೋಗೋಣ ಸ್ನೇಹಿತರೆ. ಏನಿದೆ, ಮೂರು ಆಯಾಮದ ಆಕೃತಿಗಳಿಗೆ ಮೂರು ಲಕ್ಷಣಗಳಿವೆ. ಒಂದು ಮುಖ, ಅಂಚು ಮತ್ತು ಶೃಂಗಗಳು. ಸೊ ಶೃಂಗ ಯಾವುದು, ಅಂಚು ಯಾವುದು, ಮುಖ ಯಾವುದು ಅಂತ ನೆಕ್ಸ್ಟ್ ನಾನು ನಿಮಗೆ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಸೊ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ತ್ರೀ ಡಿ ಶೇಪಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ ಈ ಒಂದು ಉದ್ದ, ಅಗಲ ಮತ್ತು ಎತ್ತರವನ್ನು ನೋಡ್ತೀವಿ. ಮುಖಗಳು, ಅಂಚುಗಳು ಮತ್ತು ಶೃಂಗಗಳು ಸಹ ನೋಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟು ನೋಡಿ, ಮುಖ ಅಂತ ಹೇಳಿದಾಗ ತ್ರೀ ಡಿ ಆಕೃತಿಯ ಪ್ರತಿಯೊಂದು ಮೇಲ್ಮೈ ಸಮತಟ್ಟಾಗಿರ್ತದೆ ಅಥವಾ ಬಾಗಿರುತ್ತದೆ. ಇದನ್ನು ಅದರ ಮುಖ ಎಂದು ಕರೆಯಲಾಗುತ್ತದೆ. ಮುಖ ಮೀನ್ಸ್ ಫೇಸಸ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಇದರಲ್ಲಿ ಈ ಕಡೆ ಏನು ಕಾಣಿಸ್ತಿದೆ, ಇದು ಈ ಕಡೆ ಹೊರ, ಈ ಕಡೆ ಈ ಕಡೆ ಮೇಲೆ ಕೆಳಗಡೆ ಫೇಸ್ನ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನೋಡಿ, ಟೋಟಲ್ ಆಗಿ ಈ ರೀತಿ ಏನಿದೆಯೋ ಇದು ಈ ಒಂದು ಭಾಗ. ಸೊ ಇದೊಂದು ಫೇಸು ಆ್ಯಂಡ್ ಇಲ್ಲಿ ಗ್ರೀನ್ ಕಲರ್ ಇದೆಯೋ ಇದೊಂದು ಫೇಸು, ಕೆಳಗಡೆ ಒಂದು ಫೇಸು, ಸೈಡ್ ಒಂದು ಫೇಸು, ಆ ಕಡೆ ಒಂದು, ಈ ಕಡೆ ಒಂದು. ಸೊ ಇದನ್ನು ನಾವು ಮುಖ ಅಂತ ಕರಿತಾ ಹೋಗ್ತೀವಿ. ಇನ್ನು ಅಂಚು ಅಂತ ಅಂದರೆ ಎಡ್ಜಸ್ ಅಂತ ಹೇಳ್ತೀವಿ. ಇದು ಇದೆಯಲ್ವಾ, ಲೈನ್ ಇದೆಯಲ್ವಾ ನೋಡಿ, ಇದು ಹೆಡ್ಜಸ್ಸು. ಸೊ ಇದನ್ನು ನಾವು ಹೆಡ್ಜಸ್ ಅಂತ ಕರಿತೀವಿ. ಈ ರೀತಿ ಬರುತ್ತಲ್ಲ ಇದು. ಆ್ಯಂಡ್ ನೆಕ್ಸ್ಟ್ ಈ ರೀತಿ ಬರ್ತಕ್ಕಂಥದ್ದು, ಇದನ್ನು ನಾವು ಎಡ್ಜಸ್, ಮೂಲೆಗಳು ಏನು ಬರುತ್ತೋ ಅದನ್ನು ನಾವು ಎಡ್ಜಸ್ ಅಂತ ಕರಿತೀವಿ. ಇನ್ನು ಶೃಂಗಗಳಂತ ಅಂದರೆ ಏನು? ಶೃಂಗ ಅಂತ ಹೇಳಿದರೆ ಎರಡು ಹೆಡ್ಜಸ್ ಅಥವಾ ಎರಡು ಮುಖಗಳು ಸಂಧಿಸ್ತಕ್ಕಂಥ ಒಂದು ಪ್ರತಿಯೊಂದು ಮೂಲೆಯನ್ನು ಅದರ ಶೃಂಗ ಅಂತ ಕರಿತೀವಿ. ಇಲ್ಲಿದೆ ನೋಡಿ ಒಂದು ಶೃಂಗ ಇದು, ಅಥವಾ ನೋಡಿ ಈ ಒಂದು ಇದೊಂದು ಶೃಂಗ, ಇದೊಂದು ಶೃಂಗ. ಮುಖಗಳು ಎಲ್ಲಿ ಎರಡು ಮುಖಗಳು ಅಂತ ಬಂದು ಲಾಸ್ಟ್ ಆಗುತ್ತೆ ನೋಡಿ. ಸೊ ಇದನ್ನು ನಾವು ಶೃಂಗಗಳು ಅಂತ ಕರಿತೀವಿ. ಓಕೆ, ಆ್ಯಂಡ್ ನೆಕ್ಸ್ಟು ಘನ. ಘನ ಅಂತಕ್ಕಂಥದ್ದನ್ನ ನೋಡ್ತಾ ಹೋದರೆ ಕ್ಯೂಬ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇಂಗ್ಲೀಷಲ್ಲಿ ಕ್ಯೂಬ್ ಅಂತ ಬರುತ್ತೆ. ಘನವು ಆರು ಚದುರ ಮುಖಗಳನ್ನು ಹೊಂದಿರತಕ್ಕಂಥದ್ದು. ಆರು ಮುಖಗಳು, ಫೇಸ್ ಎಷ್ಟು ಫೇಸ್ ಇದೆ? ಒಂದಿದೆ, ಎರಡಿದೆ, ಮೂರು, ನಾಲ್ಕು, ಐದು, ಆರು. ಸೊ ಒಟ್ಟು ಆರು ಮುಖಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಘನ ಆಕಾರವಾಗಿದೆ. ಪ್ರತಿಯೊಂದು ಚದುರಮುಖವು ಒಂದೇ ಬದಿಯ ಉದ್ದವನ್ನು ಹೊಂದಿರುತ್ತದೆ. ಸೊ ಚೌಕ ಹೇಗೆ ನಾಲ್ಕು ಬಾಹುಗಳು ಸಮ ಇರುತ್ತೋ ಅದೇ ರೀತಿ ಈ ಒಂದು ಘನದಲ್ಲೂ ಅಷ್ಟೇ ಇರ್ತಕ್ಕಂಥ ಎಲ್ಲ ಬಾಹುಗಳು ಅಥವಾ ಅಂಚುಗಳು ಅಂತ ಏನು ಹೇಳ್ತೀವೋ ಅಂಚುಗಳು ಸಹ ಸೇಮ್ ಒಂದೇ ಅಳತೆಯಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಎಡ್ಜಸ್ಸು ಎಲ್ಲ ಸೇಮ್ ಇರುತ್ತೆ, ಯಾವುದೇ ಒಂದು ಡಿಫ್ರೆನ್ಸ್ ಇರೋದಿಲ್ಲ. ಇರ್ತಕ್ಕಂಥ ಎಷ್ಟು ವರ್ಟೆಕ್ಸ್ ಇದೆ, ಸೊ ನೋಡಿ ಇಲ್ಲಿ ಎಷ್ಟು ಎಡ್ಜಸ್ ಇದೆ ಅಂತ ನೋಡ್ತಾ ಹೋಗೋಣ. ಒಂದು, ಎರಡು, ಮೂರು, ನಾಲ್ಕಿದೆ. ನಾಲ್ಕು ಮೇಲ್ಗಡೆ ನಾಲ್ಕು, ಕೆಳಗಡೆ ನಾಲ್ಕು, ಎಂಟು, ಈ ಕಡೆ ಎರಡು, ಈ ಕಡೆ ಎರಡು, ಹನ್ನೆರಡು ಆಯಿತು. ಸೊ ಟೋಟಲು ಹನ್ನೆರಡು ಈ ಒಂದು ಎಡ್ಜಸ್ ಏನಿದೆಯೋ ಸೊ ಹನ್ನೆರಡು ಸಹ ಈಕ್ವಲ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಆದ್ದರಿಂದ ಎಲ್ಲ ಮುಖಗಳು ಒಂದೇ ಗಾತ್ರವನ್ನು ಹೊಂದಿರ್ತದೆ. ಸೊ ಇಲ್ಲಿ ಬಾಹುಗಳು ಅಥವಾ ಹೆಡ್ಜಸ್ ಈಕ್ವಲ್ ಆಗಿರೋದ್ರಿಂದ ಎಲ್ಲ ಮುಖಗಳು ಸಹ ಸೇಮ್ ಒಂದೇ ಅಳತೆಯಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಅದನ್ನು ನಾವು ಘನ ಅಂತ ಕರಿತೀವಿ. ಘನವು ಹನ್ನೆರಡು ಅಂಚುಗಳು ಮತ್ತು ಎಂಟು ಶೃಂಗಗಳನ್ನು ಒಳಗೊಂಡಿದೆ. ಸೊ ಆಲ್ರೆಡಿ ನಾವು ಎಣಿಸಿದ್ವಿ, ಹನ್ನೆರಡು ಅಂಚು ಬಂತು. ಶೃಂಗ ಅಂದಾಗ ಒಂದು, ಎರಡು, ಮೂರು, ನೋಡಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ಶೃಂಗಗಳನ್ನು ನೋಡ್ತಾ ಹೋಗ್ತೀವಿ. ಆ್ಯಂಡ್ ಪ್ರತಿ ಶೃಂಗವು ಘನದ ಮೂರು ಅಂಚುಗಳು ಸಂಧಿಸುವಂಥ ಒಂದು ಮೂಲೆಯನ್ನು ಸೂಚಿಸ, ಒಟ್ಟು ಮೂರು ಬರುತ್ತೆ ನೋಡಿ. ಇದು ಒಂದು, ಇದೊಂದು, ಇದೊಂದು, ಮೂರಾಯ್ತಾ? ಇದು ಅಷ್ಟೇ, ಒಂದು, ಎರಡು, ಮೂರು, ಒಂದು, ಎರಡು, ಈ ಕಡೆಯಿಂದ ಒಂದೇ ನೋಡಿ, ಇದು ಮೂರು. ಸೊ ಒಟ್ಟು ಮೂರು ಮೂರು ಅಂಚುಗಳನ್ನ ಸಂಧಿಸ್ತಕ್ಕಂಥ ಒಂದು ಮೂಲೆ ಆಗಿರುತ್ತೆ ಈ ಒಂದು ಶೃಂಗ ಬಿಂದು ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಆಯತ ಘನವನ್ನು ನೋಡ್ತಾ ಹೋದರೆ, ಆಯತ ಅಂದರೆ ನಮ್ಗೆ ಗೊತ್ತಿದೆ ಏನು ಆಯತ ಅಂತಕ್ಕಂಥದ್ದು ಆಪೋಸಿಟ್ ಅಂದರೆ ವಿರುದ್ಧವಾಗಿರ್ತಕ್ಕಂಥ ಬಾಹುಗಳು ಮಾತ್ರ ಸಮ ಇರುತ್ತೆ. ಇದಕ್ಕೆ ಈ ಬಾಹು ಸಮ ಇರುತ್ತೆ, ಇದಕ್ಕೆ ಈ ಬಾಹು ಸಮ ಇರುತ್ತೆ. ಆಯತ ಘನ, ಕ್ಯೂಬಾಯ್ಡ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಕ್ಯೂಬಾಯ್ಡ್. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಏನಾಗುತ್ತೆ, ಘನಾಕೃತಿಯ ಆರು ಮುಖಗಳನ್ನು ಹೊಂದಿರತಕ್ಕಂಥ, ಇದು ಅಷ್ಟೇ ಫೇಸಸ್ಸು ಒಂದು, ಎರಡು, ಮೂರು, ನಾಲ್ಕು, ಈ ಕಡೆ ಒಂದು, ಈ ಕಡೆ ಒಂದು, ಒಟ್ಟು ಆರು ಮುಖಗಳನ್ನು ಹೊಂದಿರತಕ್ಕಂಥದ್ದು. ಸೇಮ್ ಹನ್ನೆರಡು ಅಂಚುಗಳ ಹೊಂದಿರುತ್ತೆ. ಬಟ್ ಹನ್ನೆರಡು ಅಂಚುಗಳಲ್ಲಿ ಏನಾಗುತ್ತೆ ಅಂದರೆ ಇದು, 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 ಇದು ಒಂದು ಸಮ ಇರುತ್ತೆ, ಇದು, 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 ಇದು ಒಂದು ಸಮ ಇರುತ್ತೆ. ಓಕೆ, ಮತ್ತು ಎಂಟು ಶೃಂಗಗಳನ್ನು ಹೊಂದಿದೆ. ಸೇಮ್ ಇದು ಆ್ಯಸ್ it is ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಶೃಂಗಗಳ ವರ್ಟೆಕ್ಸ್ಗಳನ್ನ ಹೊಂದಿರತಕ್ಕಂಥದ್ದು. ಅದರ ಪ್ರತಿಯೊಂದು ಮುಖವು ಒಂದು ಆಯತವಾಗಿರುತ್ತದೆ. ಸೊ ಈ ಕಡೆ ಒಂದು ಏನಿದೆಯೋ ಇದು ಒಂದು ಆಯತ ಆಗುತ್ತೆ, ಇದು ಅಷ್ಟೇ ಆಯತ ಆಗುತ್ತೆ. ಬಟ್ ಫೇಸ್ ಏನಾಗುತ್ತೆ ಇಲ್ಲಿ ಚೌಕದಲ್ಲಿ ಎಲ್ಲ ಫೇಸು ಸಮ ಇರುತ್ತೆ, ಬಟ್ ಇದರಲ್ಲಿ ಎಲ್ಲ ಫೇಸಸ್ಸು ಸಮ ಇರೋದಿಲ್ಲ. ನಾಲ್ಕು ಫೇಸ್ ಒಂದು ಥರ ಇರುತ್ತೆ, ಇನ್ನು ಎರಡು ಫೇಸು ಒಂದು ಆ ಶೇಪಲ್ಲಿ ಇರುತ್ತೆ. ಶೇಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಅಳತೆಯಲ್ಲಿರುತ್ತೆ. ಇನ್ನು ನೆಕ್ಸ್ಟು ಶಂಕು ಅಂದರೆ ಏನು? ಶಂಕು ಅಂದರೆ ನಿಮಗೆ ಗೊತ್ತಿರುತ್ತೆ, ಈ ಕೋ ಕೋನ್ ಅಂತಕ್ಕಂಥದ್ದು ಏನು ಬರುತ್ತೋ ಸೊ ಒಂದು ಶೇಪಲ್ಲಿ ಇರ್ತಕ್ಕಂಥದ್ದು ಶಂಕುನ ನಾವು ಕೋನ್ ಅಂತ ಹೇಳ್ತೀವಿ, ಹೌದಲ್ವಾ? ಸೊ ಫಾರ್ ಎಕ್ಸಾಂಪಲ್ ಕೋನ್ ಅಂತ ಹೇಳಿದಾಗ ಮೆಹಂದಿ ಹಾಕೊಳ್ತಕ್ಕಂಥ ಒಂದು ಕೋನ್ ಆ ಶೇಪಲ್ಲಿ ಬರ್ಬೋದು, ಮತ್ತು ಐಸ್ ಕ್ರೀಮ್ ತಿಂತಕ್ಕಂಥ ಕೋನ್ ಆ ಒಂದು ಶೇಪಲ್ಲಿ ಬರುತ್ತೆ. ಆ್ಯಂಡ್ ಶಂಕು ಎನ್ನುವುದು ಒಂದು ವೃತ್ತಾಕಾರ ತಳಹದಿ, ಅಂದರೆ ಇದು ಏನಿದೆಯೋ ಬೇಸ್ಮೆಂಟ್ ಅಂತಕ್ಕಂಥದ್ದು ಏನು ಬೇಸ್ ಅಂತ ಹೇಳ್ತೀವಲ್ಲ, ಸೊ ಇದೊಂದು ವೃತ್ತದ ಒಂದು ಆಕಾರದಲ್ಲಿ ಇರುತ್ತೆ, ಆಕಾರ ಬಂದು ವೃತ್ತ. ಆ್ಯಂಡ್ ನೆಕ್ಸ್ಟು ಎಲ್ಲ ಬಿಂದುಗಳಿಗೆ ಒಂದೇ ಸಾಮಾನ್ಯ ಬಿಂದುವನ್ನು ಸಂಪರ್ಕಿಸ್ತದೆ. ಇದೇ ಒಂದು ಬಿಂದು ಸಾಮಾನ್ಯ ಬಿಂದು, ವೆರಿ ಇಂಪಾರ್ಟೆಂಟು, ಕೇಳ್ತಾರೆ ಇಲ್ಲಿ ನಮಗೆ ಕಾಣಿಸೋದಿಲ್ಲ, ಬಟ್ ಶೃಂಗ ಅಂತಕ್ಕಂಥ ಒಂದು ಮಾತ್ರ ಕಂಡು ಬರುತ್ತೆ ಇದರಲ್ಲಿ. ಆ್ಯಂಡ್ ನೆಕ್ಸ್ಟು ಸಾಮಾನ್ಯ ಬಿಂದುವನ್ನು ಸಂಪರ್ಕಿಸುವ ರೇಖೆಯ ಭಾಗಗಳು ಅಥವಾ ರೇಖೆಯನ್ನು ಬಳಸಿಕೊಂಡು ರೂಪುಗೊಂಡ ಆಕಾರವಾಗಿದೆ. ಶಂಕುವಿನ ಶೃಂಗದಿಂದ ಪಾದಕ್ಕೆ ಇರುವ ಅಂತರವು ಶಂಕುವಿನ ಎತ್ತರವಾಗಿದೆ. ಅಂದರೆ ಇಲ್ಲಿಂದ ಶೃಂಗ ಬಿಂದುವಿಂದ ಪಾದ ಬೇಸ್ ಏನಿದೆಯೋ ಇಲ್ಲಿಗೆ ಬರ್ತಕ್ಕಂಥದ್ದು, ಇದನ್ನು ನಾವು ಹೆಚ್ ಹೈಟ್ ಅಂತ ಹೇಳ್ತೀವಿ. ಓಕೆ, ಆ್ಯಂಡ್ ನೆಕ್ಸ್ಟು ಸಿಲಿಂಡರನ್ನು ಕೊಟ್ಟಿದ್ದಾರೆ. ಸಿಲಿಂಡರ್ ಮೂರು ಆಯಾಮದ ಘನವಾಗಿದ್ದು ಅದು ವಕ್ರ ಮೇಲ್ಮೈಯಿಂದ ಸಂಪರ್ಕಿಸಲಾದ ಎರಡು ಸಮಾಂತರ ನೆಲೆಗಳನ್ನು ಹೊಂದಿರುತ್ತದೆ. ಸಮಾಂತರ ನೆಲೆಗಳಂತ ಹೇಳಿದ್ರೆ ಇಲ್ಲೊಂದಿದೆ ಸರ್ಕಲ್ಲು ಆ್ಯಂಡ್ ಇಲ್ಲೊಂದು ಸರ್ಕಲ್ ಇದೆ. ಓಕೆ, ಸೊ ಎರಡು ಸಮಾಂತರ ನೆಲೆಗಳನ್ನು ಹೊಂದಿರತಕ್ಕಂಥದ್ದು. ಪಾದಗಳು ಸಾಮಾನ್ಯವಾಗಿ ವೃತ್ತಾಕಾರದಲ್ಲಿರುತ್ತೆ. ಪಾದಗಳ ನಡುವಿನ ಲಂಬವಾದ ಅಂತರವನ್ನು ನಾವು ಸಿಲಿಂಡರ್ನ ಎತ್ತರ ಅಂತ ಕರಿತೀವಿ. ಸೊ ಇಲ್ಲಿಂದ ಇಲ್ಲಿಗೆ ಏನಿದೆಯೋ ಇದನ್ನು ನಾವು ಎತ್ತರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹೆಚ್ಚು ಹೈಟ್ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟ್ ಬಂದು ಆರ್ ಬಂದು ಸಿಲಿಂಡರ್ನ ತ್ರಿಜ್ಯವಾಗಿರುತ್ತೆ. ಸೊ ನಿಮಗೆ ಗೊತ್ತಿರುವ ಹಾಗೆ ಒಂದು ಸರ್ಕಲ್ ಅಂತ ತಗೊಂಡ್ರೆ ಇದನ್ನು ನಾವು ತ್ರಿಜ್ಯ ಅಂತ ಕರಿತೀವಿ. ಸೊ ಇಲ್ಲಿಂದ ಇಲ್ಲಿಗೆ ತ್ರಿಜ್ಯ ಬರುತ್ತೆ, ಹೌದಲ್ವಾ? ಸೊ ಇದು ತ್ರಿಜ್ಯ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಗೋಳ. ಗೋಳವು ಸ್ಪೇರ್ ಅಂತ ಹೇಳ್ತೀವಿ. ಗೋಳವು ಮೂರು ಆಯಾಮದ ವಸ್ತುವಾಗಿದ್ದು ಅದು ಚೆಂಡಿನ ಆಕಾರದಲ್ಲಿದೆ. ಗೋಳವನ್ನು ಮೂರು ಅಕ್ಷಗಳಲ್ಲಿ ವ್ಯಾಖ್ಯಾನಿಸಲಾಗಿದೆ. ಅಂದರೆ ಎಕ್ಸ್ ಅಕ್ಷ, ವೈ ಅಕ್ಷ ಮತ್ತು ಝೆಡ್ ಅಕ್ಷ ಅಂತ ಮೂರು ಅಕ್ಷಗಳನ್ನು ಒಳಗೊಂಡಿರುತ್ತದೆ. ವೃತ್ತ ಮತ್ತು ಗೋಳ ನಡುವಿನ ಪ್ರಮುಖ ವ್ಯತ್ಯಾಸವಾಗಿದೆ. ಅಂದರೆ ವೃತ್ತ ಅಂತ ಹೇಳಿದ್ರೆ ಜಸ್ಟ್ ಒಂದು ಈ ರೀತಿ ಸಮತಲಾಕೃತಿ ಅಂತ ನಾವು ಏನು ಹೇಳಿದ್ವಿ, ಇಷ್ಟು ಮಾತ್ರ ಬರುತ್ತೆ. ಬಟ್ ಗೋಳ ಅಂದಾಗ ಕಂಪ್ಲೀಟಾಗಿ ಈ ಒಂದು ಬಾಲ್ ಅಂತ ಹೇಳ್ತೀವಲ್ಲ, ಸೊ ಬಾಲ್ ಶೇಪ್ ಅದನ್ನು ತ್ರೀ ಡಿ ಶೇಪ್ ಅಂತ ಕರಿತೀವಿ. ಸೊ ಅದು ಬಾಲ್ ಥರ ಫುಲ್ ಕವರ್ ಆಗಿರ್ತಕ್ಕಂಥದ್ದು. ಸೊ ಅದನ್ನು ನಾವು ಸ್ಪೇರ್ ಅಥವಾ ಗೋಳ ಅಂತ ಕರಿತೀವಿ. ಗೋಳವು ಯಾವುದೇ ಹಂಚುಗಳು ಅಥವಾ ಶೃಂಗಗಳನ್ನು ಒಳಗೊಂಡಿಲ್ಲ. ವೆರಿ ಇಂಪಾರ್ಟೆಂಟು ಸ್ನೇಹಿತರೆ. ನೀವು ಬಾಲನ್ನು ತಿರುಗಿಸ್ತಾ ಹೋದರೆ ಅಲ್ಲಿ ಯಾವುದೇ ಒಂದು ಎಡ್ಜಸ್ ಇಲ್ಲ. ಆ್ಯಂಡ್ ಎಡ್ಜಸ್ ಇಲ್ಲ ಅಂತ ಹೇಳಿದಾಗ ಅಲ್ಲಿ ಬಿಂದುಗಳು, ಶೃಂಗ ಬಿಂದುಗಳಿಂದ ಅದು ಸಹ ಒಂದಿರೋದಿಲ್ಲ. ಫೇಸ್ ಎಷ್ಟಿದೆ ಅಂತ ಹೇಳಿದ್ರೆ ಇದಕ್ಕೆ ಫೇಸು ಒಂದೇ ಇರ್ತಕ್ಕಂಥದ್ದು. ಮುಖ ಮುಖ ಬಂದು ಒಂದಿದೆ. ವೆರಿ ಇಂಪಾರ್ಟೆಂಟು, ಒಂದು ಮುಖವನ್ನು ಹೊಂದಿದೆ. ಆ್ಯಂಡ್ ವರ್ಟೆಕ್ಸ್ ಅಥವಾ ಈ ಒಂದು ಎಡ್ಜಸ್ ಅಂತಕ್ಕಂಥದ್ದು ಇದಕ್ಕೆ ಇರೋದಿಲ್ಲ. ಇನ್ನು ಅರ್ಧ ಗೋಳ ಅಂತ ನೋಡ್ತಾ ಹೋದಾಗ ಸ್ನೇಹಿತರೆ ನೋಡಿ, ಅರ್ಧ ಗೋಳ ಒಂದು ಗೋಳದಲ್ಲಿ ಅರ್ಧ ಮಾಡಿರ್ತಕ್ಕಂಥದ್ದು ಅರ್ಧ ಗೋಳ. ಅರ್ಧ ಗೋಳವು ಸಮತಟ್ಟಾದ ವೃತ್ತಾಕಾರದ ತಳವನ್ನು ಮತ್ತು ವಕ್ರ ಮೇಲ್ಮೈಯನ್ನು ಹೊಂದಿರ್ತದೆ. ಇದು ವಕ್ರ ಮೇಲ್ಮೈ ಇದೇನಿದೆಯೋ ಇದು ನಾವು ವಕ್ರ ಮೇಲ್ಮೈ ಅಂತ ಕರಿತೀವಿ. ಇದು ಸಮತಟ್ಟಾದ, ಕಟ್ ಮಾಡಿದಾಗ ಈಗ ಭೂಮಿ ಮೇಲೆ ನೆಲದ ಮೇಲೆ ಇರಿಸ್ತೀವಲ್ವ ಕೆಳಗಡೆ ಸರ್ಕಲ್ಲು, ಸೊ ಅದು ಸಮತಟ್ಟಾಗಿರ್ತಕ್ಕಂಥ ಒಂದು ವೃತ್ತಾಕಾರದ ತಳವನ್ನು ಹೊಂದಿರುತ್ತೆ. ಮೇಲ್ಗಡೆ ವಕ್ರ ಮೇಲ್ಮೈಯನ್ನು ಹೊಂದಿರತಕ್ಕಂಥದ್ದು. ಗೋಳಾರ್ಧದಲ್ಲಿ ಯಾವುದೇ ಅಂಚುಗಳು ಮತ್ತು ಶೃಂಗಗಳು ಇಲ್ಲ. ಇದರಲ್ಲಿ ಯಾವುದೇ ಒಂದು ಶೃಂಗ ಬಿಂದುನೂ ಇಲ್ಲ ಆ್ಯಂಡ್ ಎಸ್ ಅಂಚುಗಳು ಸಹ ಕಂಡುಬರೋದಿಲ್ಲ, ಎಡ್ಜಸ್ ಕಂಡುಬರೋದಿಲ್ಲ. ಬಟ್ ಇದಕ್ಕೆ ಇರ್ತಕ್ಕಂಥದ್ದು ಎರಡು ಫೇಸಸ್ಸು. ಯಾವ ರೀತಿ ಅಂತ ಹೇಳಿದ್ರೆ ಇಲ್ಲಿ ಇದೆಯಲ್ವಾ, ಸೊ ಇದು ಇದು ಸಿ ಟೋಟಲ್ ಆಗಿ ಇದು ಒಂದು ಫೇಸ್ ಬರುತ್ತೆ. ಕೆಳಗಡೆ ಹಿಂಗೆ ಕಟ್ ಮಾಡಿದೆಯಲ್ಲ, ಸೊ ಇದು ಒಂದು ಫೇಸು. ಟೋಟಲ್ ಆಗಿ ನಮಗೆ ಎರಡು ಫೇಸ್ ಕಂಡು ಬರುತ್ತೆ. ಈ ಒಂದು ಕಂಪ್ಲೀಟಾಗಿ ಇರ್ತಕ್ಕಂಥ ಒಂದು ಗೋಳದಲ್ಲಿ ಒಂದೇ ಫೇಸು, ಅರ್ಧ ಗೋಳದಲ್ಲಿ ಏನಿರುತ್ತೆ ಎರಡು ಫೇಸ್ ಕಂಡು ಬರುತ್ತೆ. ಇನ್ನು ನೆಕ್ಸ್ಟ್ ಬಂದು ಪಟ್ಟಕ.
ಪಟ್ಟಕವು ಮೂರು ಆಯಾಮದ ಘನವಸ್ತುವಾಗಿದ್ದು ಇದರಲ್ಲಿ ಎರಡು ತುದಿಗಳು ಒಂದೇ ಸಮವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಇದಕ್ಕೆ ಎರಡು ಟ್ರಯಾಂಗಲ್ನ ತಗೊಳ್ತಕ್ಕಂಥದ್ದು, ಈ ಕಡೆ ಸೈಡ್ ಆ ಕಡೆ ಸೈಡ್ ಎರಡು ಟ್ರಯಾಂಗಲ್ ಇರುತ್ತೆ. ಸೊ ಅದನ್ನು ಸೇರಿಸ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ, ಅದನ್ನು ಪಟ್ಟಕ ಅಂತ ಕರಿತೀವಿ. ಇದು ಸಮತಟ್ಟಾದ ಮುಖಗಳು, ಒಂದೇ ಸಮನಾದ ಪಾದಗಳು ಮತ್ತು ಸಮಾನ ಅಡ್ಡ ವಿಭಾಗಗಳ ಸಂಯೋಜನೆಯನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ಪಟ್ಟಕದಲ್ಲಿ ತ್ರಿಭುಜ ಪಾದ ಪಟ್ಟಕ, ವರ್ಗಪಾದ ಪಟ್ಟಕ, ಆಯತಪಾದ ಪಟ್ಟಕ ಹೀಗೆ ಬಹುಭುಜಾಕೃತಿಗಳಿಗೆ ಸಂಬಂಧಿಸಿದಂತೆ ಪಟ್ಟಕಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಆಗಿರುತ್ತೆ. ಓಕೆ, ಸೊ ಪಟ್ಟಕ ಮೀನ್ಸ್ ಅಲ್ಲಿ ಎರಡೆರಡು ತ್ರಿಭುಜಗಳು ಇರುತ್ತೆ. ಈ ಕಡೆ ಒಂದು ಹೆಡ್ಜು, ಈ ಕಡೆ ಒಂದು ಹೆಡ್ಜಲ್ಲಿ ಎರಡಿದೆ ನೋಡಿ. ಇಲ್ಲೊಂದು ತ್ರಿಭುಜ, ಈ ಕಡೆ ಒಂದು ತ್ರಿಭುಜ, ಒಟ್ಟು ಎರಡು ತ್ರಿಭುಜಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ತ್ರಿಭುಜ ಪಾದ ಪಟ್ಟಕನಾಗಿರ್ಬೋದು, ವರ್ಗಪಾದ ಪಟ್ಟಕ. ಫಾರ್ ಎಕ್ಸಾಂಪಲ್ ವರ್ಗ ಅಂತ ತಗೊಂಡಾಗ ಕೆಳಗಡೆ ನೋಡಿ ಇದು ವರ್ಗ ಬಂದಿದೆ ನೋಡಿ, ಇದು ನೋಡಿ ಈ ರೀತಿ ಮೇಲೂ ಸಹ ಬರುತ್ತೆ ವರ್ಗಪಾದ ಪಟ್ಟಕಕ್ಕೆ. ಆ್ಯಂಡ್ ನೆಕ್ಸ್ಟ್ ಗೋಪುರ ಅಂತ ಹೇಳಿದಾಗ ನೋಡಿ ಗೋಪುರ ಇದಿದೆ, ಗೋಪುರನೂ ಸಹ ತ್ರಿಭುಜಕ್ಕೆ ಸಂಬಂಧಪಟ್ಟಂತೆ ಬರ್ತಕ್ಕಂಥದ್ದು ಸ್ನೇಹಿತರೆ. ಗೋಪುರವು ಮೂರು ಆಯಾಮದ ಆಕೃತಿಯಾಗಿದೆ. ಅದು ಬಹುಭುಜಾಕೃತಿಯ ಪಾದ ಮತ್ತು ಸಮತಟ್ಟಾದ ತ್ರಿಕೋನ ಮುಖಗಳನ್ನು ಒಳಗೊಂಡಿರುತ್ತದೆ. ನೋಡಿ ಇದು ಸಮತಟ್ಟು, ಕೆಳಗಡೆ ಹಾಸ್ಕೊಳ ಕೂತಿದೆ ನೋಡಿ, ಇದನ್ನು ನಾವು ಸಮತಟ್ಟು ಅಂತ ಕರಿತೀವಿ. ಹಾಸ್ಕೊಂಡಿದೆ ಇದು, ಇದು ನೆಲದ ಮೇಲೆ ಹಾಸ್ಕೊಳ ಕೂತಿದೆಯಲ್ವಾ, ಸೊ ಇದನ್ನು ಸಮತಟ್ಟು ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟು ತ್ರಿಕೋನ ಮುಖಗಳನ್ನು ಒಳಗೊಂಡಿರ್ತಕ್ಕಂಥ ತ್ರಿಕೋನ ನೋಡಿ, ಇದು ಒಂದು ತ್ರಿಕೋನ, ಎರಡು ತ್ರಿಕೋನ, ಸೊ ಒಟ್ಟು ನಾಲ್ಕು ಕಡೆಯಿಂದಲೂ ಸಹ ಆವರಿಸಿದೆ. ನಾಲ್ಕು ಈ ಒಂದು ತ್ರಿಭುಜಗಳು ಸೇರಿ ಒಂದು ಗೋಪುರದ ರಚನೆ ಆಗಿರ್ತಕ್ಕಂಥದ್ದು. ಸೊ ತಳದ ಪ್ರತಿಯೊಂದು ಅಂಚನ್ನು ತುದಿಗೆ ಸಂಪರ್ಕಿಸಲಾಗಿದೆ. ಇದು ತುದಿ ಏನಿದೆಯೋ ಇದನ್ನು ಹೇಳಿದ್ದಾರೆ. ಆ್ಯಂಡ್ ತ್ರಿಕೋನ ಮುಖವನ್ನು ರೂಪಿಸುತ್ತದೆ, ಇದನ್ನು ಪಾರ್ಶ್ವಮುಖ ಎಂದು ಕರೆಯಲಾಗುತ್ತದೆ. ಓಕೆ, ಸೊ ಇಷ್ಟ ನೋಡ್ತಾ ಹೋಗಿ, ಇದು ಅಷ್ಟೇ. ಸೊ ಇಲ್ಲಿ ಬರ್ತಕ್ಕಂಥದ್ದು ಟಿಪ್ ಅಂತಕ್ಕಂಥದ್ದು ಇಲ್ಲಿ ಒಂದಿದೆ, ಶೃಂಗಗಳಂತ ಹೇಳ್ತೀವಿ. ಒಟ್ಟು ಐದು ಶೃಂಗಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿದೆ. ಇನ್ನು ಎಡ್ಜಸ್ ಅಂತ ನೋಡ್ತಾ ಹೋದಾಗ ಸೈಡ್ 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 ಸೈಡಲ್ಲಿ ಬಂದಿರ್ತಕ್ಕಂಥ ಎಷ್ಟು ಬರುತ್ತೆ, ಎರಡು ನಾಲ್ಕು, ಕೆಳಗಡೆ ನಾಲ್ಕು, ಎಂಟು ಸ್ಟು ಈ ಒಂದು ಹೆಡ್ಜಸ್ ಅಂತಕ್ಕಂಥದ್ದು ಕಂಡು ಬರುತ್ತೆ. ಇನ್ನು ಫೇಸಸ್ ನೋಡ್ತಾ ಹೋದಾಗ ಫೇಸಸ್ ಐದು ಬರುತ್ತೆ. ಐದು ಫೇಸು, ಐದು ಶೃಂಗಗಳು, ಮುಖಗಳು ಅಂತ ಬಂದಾಗ ಐದಾಯಿತು. ಇನ್ನು ಎಸ್ ಎಡ್ಜಸ್ ಅಂತ ತಗೊಂಡಾಗ ಒಂದು, ಎರಡು, ಮೂರು, ನಾಲ್ಕು, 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 ಎಂಟು, ಎಂಟು ಎಡ್ಜಸ್ ಬರುತ್ತೆ. ಇನ್ನು ಆಕಾರ ಜಾಲಗಳಿಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಮೂರು ಆಯಾಮದ ಆಕಾರಗಳು ಮತ್ತು ಅವುಗಳ ಗುಣಲಕ್ಷಣಗಳನ್ನು ನಾವು ಜಾಲಗಳನ್ನು ಬಳಸಿಕೊಂಡು ಅರ್ಥ ಮಾಡಿಕೊಳ್ಳಬಹುದು. ಮೂರು ಆಯಾಮದ ವಸ್ತುವನ್ನು ರೂಪಿಸಲು ಮಡಚಬಹುದಾದ ಎರಡು ಆಯಾಮದ ಆಕಾರವನ್ನು ಜ್ಯಾಮಿತಿಯ ಜಾಲ ಎಂದು ಕರೆಯಲಾಗುತ್ತದೆ. ಕೇಳ್ತಾರೆ ಇದು ಅಷ್ಟೇ, ಜ್ಯಾಮಿತಿಯ ಜಾಲ ಅಂತ ಕೇಳ್ತಾರೆ. ಆ್ಯಂಡ್ ಇನ್ನೂ ಸಹ ಬರುತ್ತೆ, ಇದರಲ್ಲಿ ತುಂಬ ಬರುತ್ತೆ. ಆ್ಯಂಡ್ ಮೈನ್ ಮೈನ್ ಪಾಯಿಂಟ್ ಮಾತ್ರ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಎಲ್ಲ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಮಾಡ್ತಾ ತುಂಬಾ ಟೈಮ್ ಬೇಕಾಗುತ್ತೆ. ಸೊ ಹಾಗಾಗಿ ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಇದು ಘನಾಕೃತಿಗಳ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ, ಪೂರ್ಣ ಮೇಲ್ಮೈ, ವಕ್ರ ಮೇಲ್ಮೈ, ಘನಫಲ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಇಲ್ಲಿ ತನಕ ಏನು ನೋಡಿದ್ರು ಅದ್ರ ಮೇಲೆ ಕ್ವಶನ್ಸ್ ಕೇಳಬಹುದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಅಂದರೆ ಪ್ರಾಬ್ಲಮ್ಸ್ಗಳನ್ನ ಮಾಡಬೇಕಂತ ಅಂದರೆ ಅದರ ಮೇಲಿರ್ತಕ್ಕಂಥ ಫಾರ್ಮುಲಾಸ್ಗಳನ್ನ ನಾವು ಫಸ್ಟು ತಿಳ್ಕೊಳ್ಬೇಕಾಗುತ್ತೆ. ಫಾರ್ಮುಲಾಸ್ಗಳು ಗೊತ್ತಿದ್ದರೆ ಆ ಒಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬಹುದಾಗಿರುತ್ತೆ. ಇನ್ನು ವರ್ಗಘನದ ಒಂದು ಫಾರ್ಮುಲಾ ಅಂತ ಹೇಳಿದರೆ ವರ್ಗಘನ ಅಥವಾ ಘನ ಅಂತ ಹೇಳ್ತೀವಿ. ಇದರ ಒಂದು ಫಾರ್ಮುಲಾ ವಕ್ರ ಮೇಲ್ಮೈ ವಿಸ್ತೀರ್ಣ ಬಂದು ನಾಲ್ಕು ಎ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬಂದು ಆರು ಎ ಸ್ಕ್ವೇರ್ ಆಗಿರುತ್ತೆ. ಘನಫಲ ಬಂದು ಎ ಕ್ಯೂಬ್ ಆಗಿರುತ್ತೆ. ಸೊ ಇಲ್ಲಿ ಎ ಅಂತ ಹೇಳಿದ್ರೆ ಇಲ್ಲಿ ಏನಿದೆಯೋ ಬಾಹು ಅಂತ ಏನು ಹೇಳ್ತೀವೋ ಎಡ್ಜಸ್ಸು, ಸೊ ಅದರ ಒಂದು ಅಳತೆಯನ್ನು ನಾವು ನೋಡ್ತಾ ಹೋಗ್ತೀವಿ. ಆ್ಯಂಡ್ ನೆಕ್ಸ್ಟ್ ಆಯತಘನದ ಒಂದು ಫಾರ್ಮುಲಾ ಅಂತ ಹೇಳಿದರೆ ವಕ್ರ ಮೇಲ್ಮೈ ವಿಸ್ತೀರ್ಣ two H into L plus B. H mean H means height ಬರುತ್ತೆ, ಎಲ್ ಅಂತ ಅಂದರೆ length length B means breadth. Okay, so two into L B plus B H plus H L ಇದು ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಒಂದು ಫಾರ್ಮುಲಾ ಆಗಿರುತ್ತೆ. ಆ್ಯಂಡ್ ಘನಫಲ ಬಂದು L into B into H ಆಗಿರುತ್ತೆ. ಆ್ಯಂಡ್ ಅದೇ ರೀತಿ ಶಂಕುವಿನ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಒಂದು formula pi R L. R ಅಂತ ಅಂದರೆ ನಮ್ಗೆ ಗೊತ್ತಿದೆ, ಈ ಒಂದು ತ್ರಿಜ್ಯ ಆಗಿರ್ತಕ್ಕಂಥದ್ದು, ಕೆಳಗಡೆ ಏನು ಸರ್ಕಲ್ ಇರುತ್ತೋ ಅದರ ಒಂದು ತ್ರಿಜ್ಯ ಆಗಿರುತ್ತೆ. ಎಲ್ ಅಂತ ಹೇಳಿದರೆ ಓರೆ ಎತ್ತರ ಅಂತ ಹೇಳ್ತೀವಿ, ಇದನ್ನು ಓರೆ ಎತ್ತರ, ಇದು ಎತ್ತರ, ಇದು ಓರೆ ಎತ್ತರ. ಇನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R into L plus R ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಘನಫಲ ಬಂದು ಒಂದು ಬೈ ಮೂರು ಪೈ ಆರ್ ಸ್ಕ್ವೇರ್ ಎಚ್, ಇದು ಈ ಒಂದು ಶಂಕುವಿನ ಘನಫಲ ಕಂಡಿರ್ತಕ್ಕಂಥ ಒಂದು ಫಾರ್ಮುಲಾ ಆಗಿರುತ್ತೆ. ಇನ್ನು ಸಿಲಿಂಡರ್ನ ನೋಡ್ತಾ ಹೋದರೆ ಸಿಲಿಂಡರಲ್ಲಿ ಟೂ ಪೈ ಆರ್ ಎಚ್ ಬಂದು ವಕ್ರ ಮೇಲ್ಮೈ ವಿಸ್ತೀರ್ಣ, two pi R into R plus H ಬಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ ಬಂದು ಪೈ ಆರ್ ಸ್ಕ್ವೇರ್ ಎಚ್ ಆಗಿರುತ್ತೆ. ಇನ್ನು ಗೋಳ ಅಂತ ನೋಡ್ತಾ ಹೋದರೆ ಗೋಳದ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಬಂದು ಫೋರ್ ಪೈ ಆರ್ ಸ್ಕ್ವೇರ್ ಆಗಿರುತ್ತೆ. ಆ್ಯಂಡ್ ಪೂರ್ಣ ಮೇಲ್ಮೈ ಬಂದು ಪೈ ಆರ್ ಸ್ಕ್ವೇರು ಆ್ಯಂಡ್ ಘನಫಲ four by three pi R cube, ಇದು ಗೋಳ. ಅರ್ಧ ಗೋಳ ಅಂತ ತಗೊಂಡಾಗ ಸ್ನೇಹಿತರೆ ನೋಡಿ, ಇದು ವಕ್ರ ಮೇಲ್ಮೈ ಬಂದು ಟೂ ಪೈ ಆರ್ ಸ್ಕ್ವೇರು, ಪೂರ್ಣ ಮೇಲ್ಮೈ ಬಂದು ತ್ರೀ ಪೈ ಆರ್ ಸ್ಕ್ವೇರ್ ಆಗುತ್ತೆ, ಘನಫಲ ಬಂದು two by three pi R cube ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಪಟ್ಟಕ, ಪಟ್ಟಕದ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಪಾದದ ಸುತ್ತಳತೆ ಇಂಟು ಎತ್ತರ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬಂದು ಪೂ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಟೂ ಇಂಟು ಪಾದದ ವಿಸ್ತೀರ್ಣ. ಪಾದದ ವಿಸ್ತೀರ್ಣ ಅಂದರೆ ಈ ಒಂದು ಪಾದ ಏನು ಕೊಟ್ಟಿದ್ದಾರೋ ನೋಡಿ, ಇದು ಪಾದ ಬರುತ್ತಲ್ವ, ಸೊ ಪಾದದ ಒಂದು ವಿಸ್ತೀರ್ಣ ಬರುತ್ತೆ. ಸೊ ಇದರ ಒಂದು ಘನಫಲ ಬಂದು root three by four pi square H ಅಂತಕ್ಕಂಥ ಸಾರಿ ಎ ಸ್ಕ್ವೇರ್ ಎಚ್ ಆಗಿರುತ್ತೆ. ಇನ್ನು ಗೋಪುರ ಬಂದು ಇದರ ಒಂದು ವಕ್ರ ಮೇಲ್ಮೈ ವಿಸ್ತೀರ್ಣ ಹಾಫ್ ಇಂಟು ಪಾದದ ಸುತ್ತಳತೆ ಇಂಟು ಓರೆ ಎತ್ತರ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬಂದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಪಾದದ ವಿಸ್ತೀರ್ಣ, ಘನಫಲ ಬಂದು ಒಂದು ಬೈ ಮೂರು ಎ ಸ್ಕ್ವೇರ್ ಎಚ್. ಇವೆಲ್ಲ ಒಂದು ಫಾರ್ಮುಲಾಗಳು. ಈ ಫಾರ್ಮುಲಾ ನೀವು ಎಷ್ಟು ನೀಟಾಗಿ ನೋಡ್ಕೊಳ್ತೀರೋ ಸೊ ಅದ್ರ ಮೇಲೆ ನೀವು ಸಮ್ಮನ್ನ ಮಾಡಬಹುದು. ಆ್ಯಂಡ್ ಡೆಫಿನೆಟಾಗಿ one or two questions compulsory ಬಂದೇ ಬರುತ್ತೆ. ಸೊ ಇದು ಹೇ ಸ್ನೇಹಿತರೆ, ಇದು ಬಂದು ಮೂರು ಆಯಾಮಗಳ ಜ್ಯಾಮಿತಿಗೆ ಸಂಬಂಧಪಟ್ಟಂತೆ ಒಂದು ವಿವರಣೆಯನ್ನು ನೋಡ್ತಾ ಹೋದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಾ ಹೋದರೆ ನಮಗೆ ಅದರ ಬಗ್ಗೆ ನೀಟಾಗಿ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಹೋಗುತ್ತೆ, ಯಾವ ರೀತಿ ಮಾಡೋದು ಅಂತಕ್ಕಂಥ. ಸೊ ಇದು ನೆಕ್ಸ್ಟ್ ಒಂದು ವಿಡಿಯೋವನ್ನು ಮಾಡ್ತಾ ಹೋಗೋಣ, ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು.